ಬೆಳಕಿನ ಹಬ್ಬ ದೀಪಾವಳಿಗೆ ಖರೀದಿ ಭರಾಟೆ ಜೋರಾಗಿದೆ. ಬೆಂಗಳೂರಿನ ವಿವಿಧ ಭಾಗಗಳಲ್ಲಿ ಜನರು ಹಬ್ಬಕ್ಕೆ ಬೇಕಾದ ಮಣ್ಣಿನ ಹಣತೆ, ಹೂವು, ಹಣ್ಣು, ಬಾಳೆ ಕಂದು ಸೇರಿದಂತೆ ಪೂಜಾ ಸಾಮಗ್ರಿಗಳ ಖರೀದಿಯಲ್ಲಿ ನಿರತರಾಗಿದ್ದರು.
ಕಡೆಗೆ ಹೋಗ್ಬೇಕಾಗತ್ತೆ. ಸೊ ಇಲ್ಲಿ
ದೂರದರ್ಶನದೊಂದಿಗೆ ಗ್ರಾಹಕ ಸಂತೋಷ್, ಒಂದೇ ಕಡೆ ಹಬ್ಬಕ್ಕೆ ಬೇಕಾದ ಎಲ್ಲ ರೀತಿಯ ಸಾಮಗ್ರಿಗಳು ಮತ್ತು ವಸ್ತುಗಳು ಲಭ್ಯವಿದ್ದು, ಒಂದೇ ಕಡೆ ಖರೀದಿ ಮಾಡಲು ಸಹಕಾರಿಯಾಗಿದೆ ಎಂದರು.
ನಮ್ಮ ಕಲ್ಚರ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು, ನಮ್ಮ ಕಲ್ಚರ್ನ ಬಿಡೋಕೆ ಹೋಗ್ಬಾರ್ದು. ನಮ್ಮ ಏನು ನಮ್ಮ ದೊಡ್ಡವರೆಲ್ಲ ಏನು ಫಾಲೋ ಮಾಡ್ಕೊಂಡ್ ಬಂದಿದ್ರು ಅದನ್ನ ನಾವು ಮಾಡ್ಕೊಂಡೋಗಿ ಅದನ್ನ ಕಂಟಿನ್ಯೂ ಮಾಡ್ತಾ ಹೋಗ್ಬೇಕು. ಹಬ್ಬಗಳನ್ನ ಆಚರಣೆ ಮಾಡಿಬಿಟ್ಟು ನಮ್ದು ಏನೊಂದು ಸೆಲೆಬ್ರೇಷನ್ಸ್ ಅಂತ ಏನಿದೆ ಅದನ್ನ ಬಿಟ್ಕೊಡ್ಬಾರ್ದು. ಸೊ ಖುಷಿಯಾಗಿ ಜೊತೆ ಸೆಲೆಬ್ರೇಟ್ ಮಾಡ್ಕೊಂಡು ಖುಷಿಯಾಗಿರ್ಬೇಕು ಸರ್.
ಇನ್ನೋರ್ವ ಗ್ರಾಹಕ ಡಾಕ್ಟರ್ ಸನ್ನಿ, ಆರ್ಟಿ ನಗರ ಮಾರುಕಟ್ಟೆಯಲ್ಲಿ ಒಂದೇ ಕಡೆ ಉತ್ತಮ ವ್ಯವಸ್ಥೆ ಮಾಡಲಾಗಿದೆ. ಜೊತೆಗೆ ಹಬ್ಬಕ್ಕೆ ಬೇಕಾಗುವ ಎಲ್ಲ ಸಾಮಗ್ರಿಗಳು ಒಂದೆಡೆ ಸಿಗುವುದರಿಂದ ವಸ್ತುಗಳನ್ನು ಹುಡುಕಿಕೊಂಡು ಬೇರೆ ಬೇರೆ ಕಡೆ ಹೋಗುವುದು ತಪ್ಪಿದೆ ಎಂದರು.
ಜನ ಇದ್ದಾರೆ, ಬಟ್ ಎಲ್ಲ ವೆಲ್ ಆರ್ಗನೈಸ್ಡ್ ಇದೆ. ಅಂಡ್ ನಮ್ಮ ಕಡೆಯಿಂದ ಎಲ್ಲರಿಗೆ ದೀಪಾವಳಿದ ಶುಭಾಶಯಗಳು. ಈಗ ಸದ್ಯಕ್ಕೆ ಕ್ರ್ಯಾಕರ್ಸು, ಫ್ಲವರ್ಸು ಮತ್ತು ದೀಪ ಎಲ್ಲ ತೊಗೊಂಡಿದ್ವಿ. ಇನ್ನು ಸ್ವಲ್ಪ ಮಿಕ್ಕಿದ್ದು ಇದೆ ಶಾಪಿಂಗು, ಫ್ರೂಟ್ಸು ಎಲ್ಲ ಇಲ್ಲೇ ಇದೆ, ಒಂದು ರೋಡಲ್ಲಿ ಎಲ್ಲೇ ಸಿಗ್ತಾ ಇದೆ.
ಅದಕ್ಕೋಸ್ಕರ
ಮತ್ತೋರ್ವ ಗ್ರಾಹಕ ಅಭಿಷೇಕ್, ದೀಪಾವಳಿ ಹಬ್ಬಕ್ಕೆ ಪಟಾಕಿ ಸೇರಿದಂತೆ ಇನ್ನಿತರೆ ಪೂಜಾ ಸಾಮಗ್ರಿಗಳನ್ನು ಖರೀದಿ ಮಾಡಿರುವುದಾಗಿ ತಿಳಿಸಿದರು.
ನಡೀತಿದೆ ಸರ್, ತುಂಬ ಚೆನ್ನಾಗಿ ನಡೀತಿದೆ. ಗೊತ್ತಲ್ಲ, ದೀಪಾವಳಿ ಮಕ್ಕಳಿರೋದು ಎಲ್ಲ ಸೆಲೆಬ್ರೇಷನ್ ಎಲ್ಲ ತುಂಬ ಚೆನ್ನಾಗಿ ನಡೀತಿದೆ. ಸೊ ಪಟಾಕಿಗಳೆಲ್ಲ ಎಲ್ಲ ಥರ ವೆರೈಟೀಸು ಸಿಗತ್ತೆ ಇಲ್ಲಿ. ಅದಕ್ಕೋಸ್ಕರ ಇಲ್ಲಿ ಬಂದು ಯಾವಾಗಲೂ ತೊಗೊಂಡು ತೊಗೊಂಡು ಹೋಗ್ತೀವಿ. ಇಲ್ಲಿ ಬಂದು ಎಲ್ಲ ಹೊಸ ಬಟ್ಟೆಗಳು ಮಕ್ಕಳಿಗೆ ಎಲ್ಲರೂ ತೊಗೋತೀವಿ. ತೊಗೊಂಡು ಮನೇಲೆಲ್ಲ ಫುಲ್ಲು ಫೆಸ್ಟಿವಲ್ ತುಂಬ ಚೆನ್ನಾಗಿರುತ್ತೆ.
ಮಾರಾಟಗಾರ ಗುಣಶೀಲನ್, ಕಳೆದ ಹತ್ತು ಹನ್ನೆರಡು ವರ್ಷಗಳಿಂದ ಬಗೆ ಬಗೆಯ ಪಟಾಕಿಗಳನ್ನು ಮಾರಾಟ ಮಾಡಲಾಗುತ್ತಿದ್ದು, ಗ್ರಾಹಕರಿಗೆ ಕೈಗೆಟುಕುವ ದರದಲ್ಲಿ ನೀಡಲಾಗುತ್ತಿದೆ ಎಂದರು.
ಶಿವಕಾಶಿ ಟ್ರೇಡರ್ಸ್ ಅಂದ್ಬಿಟ್ಟು ನಮ್ಮ ಹತ್ರ ಗಿಫ್ಟ್ ಐಟಮ್ಸು ಪುನೀತ್ ರಾಜ್ಕುಮಾರ್ ಸರ್ದು ಎಲ್ಲ ಥರದ್ದು ಇದೆ ನಮ್ಮ ಹತ್ರ. ಒಂದು ಯೂಸ್ ಮಾಡಿ ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾಯಿದ್ದೀವಿ. ಎಲ್ಲ ಅಂಗಡಿನೂ ಒಳ್ಳೆ ಪ್ರೈಸಲ್ಲೇ ಕೊಡ್ತಾಯಿದ್ದೀವಿ.
ಮತ್ತೋರ್ವ ಮಾರಾಟಗಾರ ಮಾರನ್, ದೀಪಾವಳಿ ಹಬ್ಬದ ಹಿನ್ನೆಲೆಯಲ್ಲಿ ಹಸಿರು ಪಟಾಕಿ ಮಾರಾಟ ಮಾಡಲಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಗ್ರಾಹಕರು ಅನುಕೂಲವಾಗುವ ಜೊತೆಗೆ ಮಾಲಿನ್ಯ ನಿಯಂತ್ರಣಕ್ಕೆ ಒತ್ತು ನೀಡಲಾಗಿದೆ ಎಂದು ತಿಳಿಸಿದರು.
ಎಲ್ಲರೂ ಬಂದ್ಬಿಟ್ಟು ಗ್ರೀನ್ ಕ್ರ್ಯಾಕರ್ಸ್ ಮಾತ್ರನೇ ಸೇಲ್ ಮಾಡ್ತಾ ಇದ್ದೀವಿ. ಆದ್ರಿಂದ ಯಾವುದೇ ಥರದ ಹಾನಿಕಾರ ಆಗಲ್ಲ, ಯಾವುದೇ ಥರ ಪೊಲ್ಯೂಷನ್ ರೀತಿ ಯಾವುದು ಆಗಲ್ಲ. ಆ ಥರ ಒಂದು ಪಟಾಕಿನ ಮಾರ್ಕೊಂಡು ಜನರಿಗೂ ತೊಂದರೆ ಆಗಬಾರ್ದು, ಮಾಲಿನ್ಯಗೆ ತೊಂದರೆ ಆಗಬಾರ್ದು. ಆ ಥರ ಒಂದು ರೀತಿಯಲ್ಲಿ ನಾವು ಈ ಒಂದು ಒಳ್ಳೆ ಗ್ರೀನ್ ಕ್ರ್ಯಾಕರ್ಸ್ನ ಮಾತ್ರ ನಾವು ಸೇಲ್ ಮಾಡ್ಕೊಂಡಿದ್ದೀವಿ.